Friends, ಇನ್ನು ಮ್ಯಾಗಿಂತ್ರ ಐತ್ಲಾ, ಇದು ನಮ್ಮ ಪಪ್ಪನ ಹೆಲ್ಮೆಟ. ಇನ್ನು ಮ್ಯಾಗಿಂತ್ರ ನೀವು ಹೆಲ್ಮೆಟ್ ತಾಜಾ ತಾಜಾ ಕೊಡ್ತಾರ ನೋಡ್ರಿ. ಆ ಹೆಲ್ಮೆಟ್ ಐತ್ರಿ ಇದು. ಬೋಗನ್ ತಗೊಳ್ದು ತಲೆ ಮ್ಯಾಗ ಹೆಟ್ಟು ಬಿಡುದು,
ನೆಟ್ಟಗೆ ಹಾಕದ
ಬೋಗನ್ ತಗೊಳ್ದು ಹಿಂಗೆ ಹೆಟ್ಟು ಬಿಡುದು.
ಹುಚ್ಚ.
ಚಲೋ.
ಆಮೇಲೆ ಆಮೇಲೆ ಐತ್ಲಲ್ರಿ, ಓಹೋ ಆಹಾ ಅಂತಾರೆ ಎಲ್ಲಾರು ಅಂತಾರ ನೋಡ್ರಿ, ಫುಲ್ ವೈರಲ್ ಆಕೈತ್ ನೋಡ್ರಿ.
ಹಾ, ಹೆಲ್ಮೆಟ್ ಹೆಲ್ಮೆಟ್. ಹಾ, ಮತ್ತೆ ಇದನ್ನ ಇಲ್ಲಿ ಕಟ್ಟಬೇಕಲ್ಲ, ಮತ್ತೆ ಅದನ್ನ
ಆ ಅದನ್ನ ರಸಿ ತಗೊಂಡ್ ಹಿಂಗ್ ಕಟ್ಟಿ ಬಿಡ್ಬೇಕು.
ಕಟ್ ತೋರ್ಸಿಕ್ಕು.
ಇವಾಗ
ಮತ್ತೆ ಇನ್ನೊಂದು ಸ್ಪೆಷಲ್ ಐತ್ರಿ,
ಇಡು.
ಬರಬ್ಬರ್ ಫಿಟ್ ಆಕೈತ್ ನೋಡ್ರಿ, ಬರಬ್ಬರ್ ಫಿಟ್ ಆಕೈತ್ ನೋಡ್ರಿ,
ಇದು ಮಸ್ತ್ ಕಣ ಚಿಕ್ಕು. ಕರಿನ
ಬರ್ಲಿ, ಒಂದ್ ಸ್ವಲ್ಪ ಮುಂದೆ ಬರ್ಲಿ.
ಏ ಸಕ್ಕತ್ ಕಣ ಚಿಕ್ಕು.
ಬರಬ್ಬರ್ ಫಿಟ್ ಆಕೈತ್ ನೋಡ್ರಿ ಇದಂತ್ರು. ಇದ್ರ ಮ್ಯಾಗ ಟನ್ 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 ಅಂತ ಬಾರ್ಸ್ಕೊಟ್.
ಹುಚ್ಚಿಲ್ಲ ತೊಗೊಂಡ್ ನಡೆ.
ಇವತ್ತ ರಜೆ ಐತ್ ನೋಡ್ರಿ ನಮ್ಮ ಹಸ್ಬೆಂಡ್ ಅವ್ರದ. ಸೊ ಚಿಕನ್ ತೊಗೊಂಡ್ ಬಂದಿದ್ರು. ನಾನು ಸಿಂಪಲ್ ಆಗಿ ಮಾಡಿದೆ ನೋಡ್ರಿ. ಜಸ್ಟ್ ಏನೂ ಇಲ್ಲ, ಇದಕ್ಕೆ ಮಸಾಲೆ ಗಿಸಾಲೆ ಏನೂ ಹಾಕಿಲ್ಲ. ಜಸ್ಟ್ ಈರುಳ್ಳಿ, ಟೊಮ್ಯಾಟೊ, ಎಣ್ಣೆ, ಖಾರ, ಉಪ್ಪು, ಅರಿಶಿನ ಇದ್ರೆ ಸಾಕು ನೋಡ್ರಿ, ಸಖತ್ತಾಗಿ ಮಾಡ್ಬೋದು. ಮತ್ತು ನೀರು ಕೂಡ ಹಾಕಿಲ್ಲ, ಬರೀ ಎಣ್ಣೆ ಒಳಗನ ತಾಳ್ಸಿದೆನ. ಈ ಥರ ಮಾಡಿದಾಗ ಹುಷಾರಿಲ್ದವ್ರಿಗದು ಭಾರಿ ಟೇಸ್ಟ್ ಹತ್ತೈತೆ ನೋಡ್ರಿ, ಬಾಯಿ ರುಚಿಗೆ. ಸೊ ನೋಡ್ಬೋದು, ಸ್ವಲ್ಪ ಅನ್ನ ಸ್ವಲ್ಪ ಗ್ರೇವಿ ಹಾಕೊಂಡೇನ. ನಮ್ಮ ಹಸ್ಬೆಂಡ್ ಅವ್ರ ರಜೆ ಇದ್ದಾಗನ ಸ್ವಲ್ಪ ಹೊರಗಡೆ ಹೋಗಿ ಏನಾದರೂ ಕೆಲಸ ಇದ್ರೆ ಮಾಡ್ಕೊಂಡು ಬರ್ಬೋದು ನೋಡ್ರಿ. ಸೊ ಅದಕ್ಕೆ ಸಾಯಂಕಾಲ ಹತ್ತತ್ರ ಆಗಿತ್ತು, ರೆಡಿ ಆಗತ್ತೀನಿ.
ಹ್ಮ್ ಸಾಕ್ ಬಿಡು. ಅಯ್ಯೋ,
ಹೇ ಮುತ್ಯ,
ನಂಗೆ ಪರ್ಫ್ಯೂಮ್ ಸ್ಮೆಲ್ ಅಂದ್ರೆ ಒಂಥರ ಇರಿಟೇಟ್ ಆಗ್ತೈತೆ ನೋಡ್ರಿ. ಒಂದೊಂದಷ್ಟೇ ಇಷ್ಟ ಆಗ್ತಾವ, ಒಂದೊಂದು ಇಷ್ಟ ಆಗಂಗಿಲ್ಲ. ಬಟ್ ನಮ್ಮ ಚಿನ್ನು ಬೇಡ ಅಂದ್ರೆ ಕಾಡ್ಸಕ್ಕೆ ನಿಲ್ತಾನೆ, ಜಾಸ್ತಿ ಮಾಡ್ತಾನಂತೇಳಿ ಸುಮ್ಮನಾಗಿದ್ದೆ.
ಸ್ಟೈಲು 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 ಆತು ಸ್ಟೈಲಾ.
ಇರೋದೊಂದು ಮಿರರ್ ನೋಡ್ರಿ, ಮೊದ್ಲು ಅದು ಇರಲಿಲ್ಲ, ಟೆಜ್ರಿದಿತ್ತ, ಅದಂತೂ ಹಳೆ ಮನೆಯೊಳಗೆ ಬಿಟ್ಟು ಬಂದ್ವಿ. ಸೊ ಇಲ್ಲಿ ಬಂದ್ಮ್ಯಾಗ ಒಂದು ಸಣ್ಣದಾಗಿರುವಂಥ ಡ್ರೆಸ್ಸಿಂಗ್ ಟೇಬಲ್ ತೊಗೊಂಡ್ವಿ. ಅದ್ರೊಳಗೆ ಇರೋ ಮಿರರ್ಗ ಮೂರು ಜನ ಒಟ್ಟಿಗೆ ರೆಡಿ ಆಗ್ಬೇಕಾದ್ರೆ ನಾ ಮುಂದು ನಾ ಮುಂದು ಅಂಥೇಳಿ ಓಡಾಡ್ತಿರ್ತೇವಿ ಕಚ್ಚಾಡ್ಕೊಂಡು. ಹಂಗೆ ಇವಾಗ ಲಾಸ್ಟ್ ನಮ್ಮ ಹಸ್ಬೆಂಡ್ ಅವ್ರು ರೆಡಿ ಆಗಿಬಿಟ್ಟು ಹೋದರು. ಹಂಗೆ ಸ್ವಲ್ಪ ಹೊರಗೆ ಹೋಗಿ ನಮ್ಮ ಚಿನ್ನನ ಜೊತೆ ಒಂದು ಫೋಟೋ ತಗೊಂಡೆ. ನಾನು ಮೊದಲು ಸ್ಲೀವ್ಲೆಸ್ ಹಾಕ್ಕೊಂಡಿದ್ದೆ ನೋಡ್ರಿ, ಯಾಕೋ ಒಂಥರ ನನ್ಗೆ ಕಂಫರ್ಟ್ ಅನಿಸ್ಲಿಲ್ಲ. ಆಮೇಲೆ ಅದ್ರ ಮ್ಯಾಗ ಒಂದು ಜಾಕೆಟ್ ಇತ್ತು, ಅದನ್ನ ಹಾಕ್ಕೊಂಡು ರೆಡಿ ಆಗಿಬಿಟ್ಟು ಇವಾಗ ನಾವು ಬೈಕ್ ಮ್ಯಾಗ ಹೊರಟಿದ್ದೇವಿ. ಎಲ್ಲಿಗೆ ಅಂದ್ರೆ Market ಒಳಗೆ ನೋಡ್ರಿ. ಸೊ ಬರ್ರಿ, ಈ ಒಂದು ಪ್ಲೇಸ್ ಅಂತೂ ನಂಗೆ ಸಖತ್ ಇಷ್ಟ ನೋಡ್ರಿ. ಹೋಗ್ಬೇಕಾದ್ರೆ ಇಲ್ಲಿ ಆಲದ ಮರಗಳು ಸಾಕಷ್ಟು ಅದಾವ.
ಕೊಂಡು ತಗೊಂದಿರಿ ಚಿನ್ನೆ?
ಹ್ಮ್
ಕೊಂಡು ತಗೊಂದಿರಿ ಬರೇ ನೀ ಎಲ್ಲಾನು.
ಎಲ್ಲರೂ ಬಡ್ಸ್ಕೊಂಡ್ವಿ ಸರಿ. ಹುಚ್ಪ್ಯಾಲಿ ಹುಚ್ಪ್ಯಾಲಿ ಸರಿ, ಎಲ್ಲರೂ ಬಡ್ಸ್ಕೊಂಡ್ವಿ ಹುಚ್ಪ್ಯಾಲಿ.
ಬಡ್ಕೊಂಡ್ಲೆ ಬಡ್ಕೊಂಡೆ.
ಇದು ಓಕೆ.
ಬಾಜಿ Market ಒಳಗೆ ಹೋಗಿದ್ವಿ ನೋಡ್ರಿ. ಅಲ್ಲಿ ಸ್ವಲ್ಪ ಒಂದಷ್ಟು ಕಾಯಿಪಲ್ಯ ಅದು ತೊಗೊಂಡ್ವಿ ನೋಡ್ರಿ. ಅದಾದ್ಮೇಲೆ ಮತ್ತೆ ನಾವಿಲ್ಲಿ ಬಾಪಟ್ ಗಲ್ಲಿಗೆ ಬಂದಿದ್ದೇವಿ. ಯಾಕಂದ್ರೆ ನಾನು ಐಫೋನ್ ತೊಗೊಂಡೇನಲ್ಲ, ಐಫೋನ್ ಭಾಳ ದಿನ ಆಯ್ತಾ. ಸೊ ಹಂಗೆ ಬಿಟ್ರೆ ಬ್ಯಾಕ್ ಕ್ಯಾಮ್ರಾ ಅದೆಲ್ಲ ಸ್ಕ್ರ್ಯಾಚಸ್ ಅದು ಆಗ್ತೈತಿ. ಹಾಗಾಗಿ ನಮ್ಮ ಹಸ್ಬೆಂಡ್ ಅವರು ಅದಕ್ಕೊಂದು ಮ್ಯಾಗ ಕ ಇದು ಕವರ್ ಹಾಕಿಸ್ಬಿಡೋಣಂತ, ಅಂದ್ರೆ ಗ್ಲಾಸಿಗೆ, ಇಲ್ಲಾಂದ್ರೆ ಮತ್ತೆ ಸ್ಕ್ರ್ಯಾಚ್ ಆತಂದ್ರೆ ಆಮೇಲೆ ಇದು ಮಾಡೋಕ್ಕಾಗಂಗಿಲ್ಲ ಅಂತ ಹೇಳಿ ಕರ್ಕೊಂಡು ಬಂದಾರ. ಸೊ ಮೊಬೈಲ್ ಕೊಟ್ಟಿದ್ದೇನೆ. ಸೊ ನಮ್ಮ ಹಸ್ಬೆಂಡ್ ಅವ್ರದ್ದು ಮೊಬೈಲ್ಗನು ಕೂಡ ಗ್ಲಾಸ್ ಹಾಕ್ಸೋದಿತ್ತು, ಅಂದ್ರೆ ಗೋರಿಲ್ಲ ಗ್ಲಾಸ್. ಸೊ ಫಸ್ಟಿಗೆ ಅವ್ರ ಮೊಬೈಲ್ಕನ ಹಾಕಾಕತ್ತಾರ ನೋಡ್ರಿ. ಸೊ ಅವ್ರದ್ದಾದ್ಮೇಲೆ ನನ್ನ ಮೊಬೈಲ್ಕ ಹಾಕಿಸ್ಕೋಬೇಕ. ಸೊ ಎಲ್ಲ ಫಸ್ಟಿಗೆ ಅವ್ರು ಏನಂದ್ರೆ ಎಲ್ಲ ವಾಶ್ ಮಾಡ್ತಾರೆ ನೋಡ್ರಿ. ವಾಶ್ ಮಾಡಿಬಿಟ್ಟು ಅಂದ್ರೆ ಸ್ಪ್ರೇ ಇದು ಮಾಡಿ ಅದಕ್ಕೆ ತೋರ್ಸಾಕತ್ತೇನೆ ನೋಡ್ರಿ ಯಾವ ಥರ ಮಾಡಾಕತ್ತಾರ ಅಂತ ಹೇಳಿ.
ट्रांसपेरेंट ट्रांसपेरेंट नको इधर है ना, वो स्लिप हो रहा है.
ಹೇಳಿ ಹೇಳಿ ಹೇಳಿ, ನಾಟಕ ಮಾಡ್ತಾನೆ ನಾಟಕ ಮಾಡ್ತಾನೆ ಹೇಳಿ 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 ಹೇಳಿ. ಜಾಲಿ ಅಯ್ಯೋ ದಾರು ಮರ್ತೇ ಬಿಟ್ಟು
ಮಸ್ತ್ ಐತ್ಲ,
ಹ್ಮ್
ಬಾಬಾ ಜಲ್ದಿ ತಿನ್ಬಾರ್ದಂತಲ
ಜಲ್ಲಿಗತನ ಅನಿಸ್ತದ ಕರೆ ಇದು.
ಜಲ್ಲಿ ಟೈಪ್ ಐತೆ ಹಲ್ವಾ.
ಹಾಂ,
ಹಲ್ವಾ ಅಲ್ಲದ ಜಲ್ಲಿನ ಹತ್ರ ಆಯ್ತಲ ನೋಡುವ, ಇದು ಹಾಕಿರ್ತಾರ ಗಮ್ಮ
ಮತ್ತೇನಂತಾರೆ ಅದಕ್ಕೆ? ಇಲ್ಲಿ ಚಿನ್ನ ಗಮ್ ಅಲ್ಲಲ್ಲೇ ಮಗನೇ, ಅವೆಲ್ಲ ಫ್ರೂಟ್ಸ್ ಇರ್ತಾವಲ್ಲ ಅವನ್ನೆಲ್ಲ ಇದನ್ನು ಮಾಡಿ ಹಾಕಿರ್ತಾರೆ ಅವ್ರು.
ಇನ್ನೊಂದು ಐತೆ ನಿನ್ನ ಪಾಲಿ
ಎಲ್ಲೈತಿ
ಅಲ್ಲಿ ಬರಕೈತೆ ಬಾಕಿ
ಬಿಸ್ಕೆಟ್? ನನ್ನ ಫೇವ್ರೇಟ್ ಬಿಸ್ಕೆಟು ಮಿಕ್ಸ್ ತೊಗೊಂಡೇವಿ.
ಬಾಕಿ ಐತೆ.
ಆಮೇಲೆ
ಇದು ಪ್ಲಾಸ್ಟಿಕ್ ಹಾಕಿ ತಿನ್ನತಿ
ಇದು ಬನಾನಾ ಚಿಪ್ಸು.
ಹಂಗೆ ತಿನ್ಬೇಡ, ನೀಟ್ ಹಿಂಗೆಲ್ಲ ತಗತ್ತೆ, ಪ್ಲಾಸ್ಟಿಕ್ ಬರ್ತೈತೆ ಬಾಯಾಗ.
ನಮ್ಮ
ಇದು ನೋಡ್ರಿ ಹಲ್ವಾ. ನಮ್ಮ ಚಿನ್ನುಗೆ ಬ್ಯಾಡ ಬೇಡ ಅಂದ್ರೂ ಹಠ ಮಾಡಿ ತೊಗೊಂಡಿದ್ನ. ಇದನ್ನ ತಗೋ ಬ್ಯಾಡಪ್ಪ ಚಲೋ ಇಲ್ಲ ಅಂದ್ರೂ ನೋಡಿದ್ರೆ ಒಂಥರ ಒಂಥರ ಸ್ಮೆಲ್ ಬರತೈತಿ,
ತಂದ್ರ ನಾನು ತಿಂದ
ಒಂಥರ ಸ್ಮೆಲ್ ಬರತೈತಿ. ಏನು ಒಂಥರ ಹೆಂಗಂದ್ರೆ ಪೆಟ್ರೋಲ್ ಟೈಪ್ ಏನೋ ಈ ಥರ ಒಂಥರ ವೈಲ್ ಆಯಿಲ್ ಒಂಥರ ಸ್ಮೆಲ್ ಬರತೈತಿ. ಚಿಕ್ಕು ಸ್ಮೈಲ್ ಸ್ಮೆಲ್ ನೋಡ್ಬಾ,
ಸ್ಟಾಕ್ ಅದ.
ಅದೊಂಥರ ಪೆಟ್ರೋಲ್ ಗತೆ ಬರತ್ತಿಲ್ಲ.
ಪೆಟ್ರೋಲ್ ಅಲ್ಲ, ಸ್ಟಾಕ್ ಆಗಿದ್ದೆ ಆಯಿಲ್ ಅದ. ಎಲ್ಲಾಂದ್ರೆ ಹೊಲಸು ಎಣ್ಣೆದಾಗ ಮಾಡಿದಾರೆ ಅಂದ್ರೆ ಸ್ಟಾಕ್ ಎಣ್ಣೆದಾಗ ಮಾಡಿದಾರೆ.
ನೀ ಹೇಳಿ ಕೇಳ್ಬೇಕಲ್ಲ ಯಾವ ಒಂಥರ ಸ್ಮೆಲ್ ಬರತ್ತೆ ನೋಡ್ರಿ. ಈ ಥರ ಮೋಸ ಮಾಡ್ತಾರೆ. ಏನಾರ ಕಾ ಕಾಯಂ ತೊಗೋತೇವೆ ಮತ್ತು ನಾವು ಅಲ್ಲಿ, ಆದ್ರೆ ಈ ಥರ ಬೇಜಾರಾತು. ಏನು ಭಾಳ ಇಲ್ಲ, ಟ್ವೆಂಟಿ ರುಪೀಸ್ಗೆ ಮೂರು ಅಂತ ಹೇಳಿ ಕೊಟ್ರವ್ರ. ಬಾ ಸ್ಮಾಲ್ ಸ್ಮಾಲ್ ಐತಿ, ಆದ್ರೆ ಸ್ಮೆಲ್ ಬರತೈತಿ.
ಏನು ಖಾರ ಅನ್ಸತ್ತು.
ನನಗಂತೂ ಬೇಡ, ಇದು ಚೆಲ್ಲೇ ಬಿಡೋದೇನು.
ಮೊಮೋಸ್ ಒಂಥರ ಏನ್ರ ಹೈಕ್ ಮಾಡಿರ್ತಾರ ಅನ್ನತ್ತಿಲ್ಲ.
ಮೋಮೋಸಾ?
ಹಾ ನೋಡ್ರಿಲ್ಲೋ, ಫೇಕ್ ಅದು. ಯಾಕಳು ಅಂಗಡಿ ಒಳಗೆ ಎಲ್ಲ ನಾವು ಹೊಡಿರ್ತೇವಲ್ಲೋ, ಪಾರ್ಸಲ್ ಮಾಡಿ ಇಟ್ಬಿಟ್ಟಿರ್ತಾರು, ಪಾರ್ಸಲ್ ಮಾಡಿ ಇಟ್ಬಿಟ್ಟಿರ್ತಾರೋ ಇಲ್ಲೋ.
ಹ್ಞೂ ಹ್ಞೂ ಏನು ಹ್ಞೂ ಏನು ಮೋಮೋಸಾ
ಹಾ ಅವರು ಕಣ್ಣು ಮುಂದೆ ಮಾಡ್ತಾರಲ್ಲೋ.
ಮಾಡ್ತಾರೆ ಖರೆ, ಅವ್ರು ಯಾವ್ದನ್ನು ಹಾಕಿ ಏನು ಮಾಡ್ತಾರ ನಮ್ಗೆ ಹೆಂಗೆ ಗೊತ್ತಾಗ್ಬೇಕು ಹೇಳು? ನಮಗೇನು ಮೋಮೋಸ್ ಹೆಂಗೆ ಮಾಡ್ತಾರೆ ಅಂತೇಳಿ ಎಕ್ಸ್ಪೀರಿಯನ್ಸ್ ಇರ್ತೈತಿ ಇಲ್ಲಲ್ಲ. ಅದೇನು ಬಿಟ್ಟು ಚಲೋ ಇರ್ತೈತೆ, ಬಟ್ ಇದು ನಂಗೆ ಲೈಕ್ ಆಗಲಿಲ್ಲ ಅದು.
ಎಲ್ಲಿ?
ಬೆ ತೊಗೊಂಡು ಇದಕ್ಕೂ ತಿನ್ನೋ ಹಂಗಿರ್ಬೇಕಲ್ಲ.
ನಂಗೆ ಸ್ವಲ್ಪ ಇಷ್ಟ ಆಯ್ತು.
ನಿಂಗೇನು ಇಷ್ಟ ಆಕೈತಿ? ಹೊಲಸು ವಾಸ ಬರಾಯ್ತದ.
ಬೇಡ ತಿನ್ಬೇಡ ಚಿನ್ನು ಅದನ್ನ. ಇವು ಬನಾನಾ ಚಿಪ್ಸ್ ತಿನ್ನತ್ತಾರ ನೋಡ್ರಿ, ಚಲೋ ಅದಾವು.
ಇಲ್ಲ, ಒಂದು ಲೆವೆಲ್ ಕೊಕ್ಕೆದ, ಒಂದು ಲೆವೆಲ್.
ಹ್ಞೂ ಖಾರ ಖಾರ ಅದ.
ನಂಗೊಂದು ಎರಡು ಕೊಡ್ರಿ.
ಅವು ಅವು ಚಲೋ ಇರ್ತಾವ.
ಹ್ಞೂ ತಿನ್ನ, ಅವಾಗ ತಿನ್ನು, ಎಷ್ಟು ಇಷ್ಟ.
ಇವು ಚಲೋ ಅದಾವ.
ಇದು ಫ್ರೀ ಪಾಪ ಅಂತ ಕೊಡತ್ತೆ ನಮಗೆ. ಓ ಎಕ್ಸ್ಟ್ರಾ ಕೊಟ್ರಿ ಪಾಪ ಅಂತ ಕೊಡತ್ತೆ ನಮ್ಗೆ. ಹಾಂ ಯಾವಾಗ ಹೋಯ್ತಲ್ರಿ ನಮ್ಮ ಮಮ್ಮಿಗದ ಒಳೆ ತಿನ್ಬೇಡ್ರಿ, ಇದನ್ ತಿನ್ರಿ ನೀವು, ಪೂರಾ ಲೈಫ್ ಟೈಮ್ ಕುತ್ಕೊಂಡ್ ತಿಂತಾರ ಉಣ್ಣ ಅನ್ನ.
ನಾ ಬಾಳೆಹಣ್ಣು ಯಾವತ್ತೂ ಹಿಂಗೆ ಕಟ್ ಮಾಡಿ ಕೈಯಾಗ ಹಿಡ್ಕೊಂಡು ತಿಂತೇನೆ.
ನಾವು ಹಂಗೆ ತಿಂತಾವ.
ಫಸ್ಟ್ ಟೈಮ್ ತಿನ್ಬೇಕು ಅನ್ಸ, ಇಲ್ಲ ನಂಗೆ ಬಾಳೆಹಣ್ಣು ಸೇರೋದೇ ಇಲ್ಲ.
ತಿನ್ ತಿನ್ನ ಕಂಟೆಂಟ್ ಬಾಳೆಹಣ್ಣು ತಿನ್ಬೇಕು, ಚಲೋ ಹೆಲ್ತಿಗೆ. ಭಾಳ ಆಗಬಾರ್ದು, ಬಟ್ ಊಟ
ಬಾಳೆಹಣ್ಣು ತಂದ್ರೆ ನೋಡಿದಿಲ್ಲ, ನಾ ಮುಟ್ಟಿರಂಗಿಲ್ಲ ನಾ. ನೀನ
ದಾನ್ಲೆ ಮದಾನ್ಲೆ ಎಲ್ಲ ತಿಂದು ಮುಗಿಸ್ಬಿಡ್ತಾನೆ ಬರೀ.
ಅವಾಗ ನಿನಗೆ ಇಷ್ಟ
Because I'm genius.
ಹಾಂ.
Genius, genius. Um, because I'm genius in eating all sweets.
ಹ್ಞೂ ನೀ ಮತ್ತ್ಯಾಕ ನೀ ಹಿಂಗದಿ?
Huh?
ತಿನ್ನಾಗ ಚಿನ್ ತಿನ್ನಾಕ ಜಿನ್ನಿಸ್ತಿದ್ರೆ ಹಿಂಗೆ ಯಾಕದಿ ಮತ್ತು ಹಿಂಗದ ಸೊಳ್ಪ್ಯಾ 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 ಆಗಿದೆ.
ಅಲ್ಲ.
Why? Because my, my haddi so I see my haddi.
ಏ ತೋರಿಸ್ಬೇಡ ಚಿನ್ನು, ಅದು ಇದು ಬರ್ತೈತಿ, ಕಾಪಿರೈಟ್ ಬರ್ತೈತಿ.
See my haddi.
ಹೊರಗೆ ಲೈಟ್ ಇದೆ ಇಲ್ಲ ತಿನ್ನಿ, ಅದು ಹೋಗೈತೆ ಲೈಟ್. ಸಾವ್ ಸಾವಕಾಶ ಹೋಗ್ಬೇಕೇನಪ್ಪ?
ಎಲ್ಲೈತೆ ಸ್ಯಾಂಡಲ್?
ಏನು ಬೇಕಾಗೈತೆ?
ನಾವ್ ಯಾರು ಯಾವ
ನಮ್ಮ ಚಿನ್ನ ನಮ್ಮ ಚಿನ್ನನ ಫ್ರೆಂಡ್ದ Birthday ಐತೆ ನೋಡ್ರಿ.
ತರುಣ್ ಅವ್ ಬಂದಿರ್ತಾಳ ಯಾರು ಮಾಡ್ತಾರೆ.
ಹಾಂ, ತರುಣಂದ. ಅದಕ್ಕೆ ಬರ್ಡೇಗೆ ಹೊಂಟಾನ, ಲೇಟ್ ಮಾಡಿ ಕರೆದಾರ ಅವ್ರು. ಒಂಬತ್ತುವರೆ ಆಗಕ್ಕೆ ಬಂದೈತಿ. ಸೈಕಲ್ ತೊಗೊಂಡು ಹೋಗವ.
ನೀವು ಅಲ್ಲಿ ವಿಡಿಯೋ ಹಾಕಿದ್ಲ ಮ್ಯಾಗ ಬಂದಿರ್ತ ಒಬ್ಬ ತರುಣ್ ಅಂತ ತೋರ್ಸು.
ಹಾಂ, ನಮ್ಮ ಚಿನ್ನು ಅಂತೂ ಬರ್ತಡೇಗೆ ಹೋದ್ ನೋಡ್ರಿ, ಅವ್ನ ಫ್ರೆಂಡ್ ಬರ್ಡೇಗೆ. ಸೊ ಊಟ ಅಂತೂ ಅಲ್ಲೇ ಮಾಡಿ ಬರ್ತಾನ Birthday ಮುಗಿಸ್ಕೊಂಡು. ನಮ್ಮ ಹಸ್ಬೆಂಡ್ ಅವರಂತೂ ಇಲ್ಲ, ಅವರು ಆಲ್ರೆಡಿ ಹೋಗಿ ಒಂದು ಟೂ ಅವರ್ ಆಯ್ತು ಅನಿಸ್ತೈತಿ. ಅಂದ್ರೆ ಅವ್ರ ಫ್ರೆಂಡ್ ಕರ್ದಾರ ಅಂಥೇಳಿ ಹೋಗಿದಾರ. ಊಟ ಅವರು ಕೂಡ ಹೊರಗಡೆನ ಮಾಡಿ ಬರ್ತೇನೆ ಅಂದಾರ. ಈಗ ಉಳ್ದಿರೋದು ನಾನು ಒಬ್ಳ. ಸೊ ನನಗೋಸ್ಕರ ಸ್ವಲ್ಪ ಚಿಕನು ಸ್ವಲ್ಪ ರೈಸ್ ಮಾಡ್ಕೋತೇನೆ, ಯಾಕಂದ್ರೆ ಆಲ್ರೆಡಿ ಈಗ ಐತಿ. ಮಧ್ಯಾಹ್ನ ಅಂತೂ ನಾನು ಪೂರ್ತಿಯಾಗಿ ಚಿಕನ್ ಮಾಡಿರಲಿಲ್ಲ, ಯಾಕಂದ್ರೆ Market ಗೆ ಹೋಗೋದಿತ್ತಲ್ಲ. ಸೊ ಎಲ್ಲನೂ ಮಾಡ್ಕೊಂಡು ಕೊಡ್ಬೇಕಂದ್ರೆ ಲೇಟ್ ಆಗ್ತೈತೆ ಅಂಥೇಳಿ ಮಧ್ಯಾಹ್ನಕ್ಕೆ ಎಷ್ಟು ಬೇಕಲ್ಲ ಅಷ್ಟು ಚಿಕನ್ ಮಾಡಿ ಉಳ್ಕಿದ್ದೆಲ್ಲ ಫ್ರಿಜ್ ಒಳಗೆ ಇಟ್ಬಿಟ್ಟಿದ್ದೆ. ಸೊ ಈಗ ಸಪ್ರೇಟಾಗಿ ಸ್ವಲ್ಪ ನನಗೆ ಮಾಡ್ಕೋತೇನೆ, ಮಾಡಿಕೊಂಡು ಊಟ ಮಾಡ್ಬೇಕಾ. ನಮ್ಮ ಸುಂದ್ರಿ ನೋಡ್ರಿ ಹೆಂಗೆ ಮಾಡತ್ತಾಳು, ಆಕೆಗೆ ಹಶು ಆಗೈತಿ. ಏನು ಬೇಕು ಚಿ ಸುಂದ್ರಿ ನಿಂಗೆ? ಹಂಗೆ ಮಾಡಬೇಡ, ಕೂದಲ ಎಲ್ಲ ಬೀಳ್ತಾವ. ನಡಿ ನೀ ಹೊರಗೆ ನಡಿ, ನಡಿ ಕಿಚನ್ ರೂಮ್ ಒಳಗೆ ಬರಬೇಡ, ನಡಿ ನಡಿ ಹೊರಗೆ ನಡಿ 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 ನಡಿ. ಅಯ್ಯೋ ಇರ್ವಿ ಹೊರಗಿಟ್ಟಿದ್ದಕ್ಕೆ ಇರ್ವಿ ಬಂದ ನೋಡ್ರಿ. ಫ್ರಿಜ್ ಒಳಗೆ ಇಟ್ಟಿರಲಿಲ್ಲ, ಹಂಗೆ ಹೊರಗೆ ಇಟ್ಬಿಟ್ಟಿದ್ನಿ. ಮೊಸರು ಸ್ವಲ್ಪ ಸಕ್ಕರೆ ಹಾಕಿಟ್ಟೇನ, ಅದು ಸ್ವೀಟ್ ಸಕ್ಕರೆ ಹಾಕಿದ್ದೀವಿ ಅಂದ ಕೂಡಲೇ ತೆಗಿಬೇಕೀಗ. ಇನ್ನೊಂದು ದೊಡ್ಡ ಗ್ಲಾಸ್ ಒಳಗೆ ತೆಗೆದಿಟ್ಟಿದ್ನಿ, ಇದ್ರೊಳಗೆ ಏನಾಗೈತೆ ನೋಡ್ಬೇಕೀಗ. ಇದಕ್ಕೇನು ಇರ್ವಿ ಅದು ಬಂದಿಲ್ಲ ನೋಡ್ರಿ, ಸಣ್ಣದೇನು ಇಟ್ಟಿದ್ನಲ್ಲ ಅದಕ್ಕೆ ಬಂದುಬಿಟ್ಟವ. ಸೊ ಇದನ್ನು ತೆಗೆದು ಫ್ರಿಜ್ ಒಳಗೆ ಇಟ್ಬಿಡ್ತಾನೆ, ಮತ್ತು ಇರ್ವಿ ಅದು ಅಂದ್ರೆ ಇರುವೆ ಭಾಳ ಏನು ಬಿದ್ದಿರಲಿಲ್ಲ ನೋಡ್ರಿ, ಒಂದು ಮೂರೇನು ನಾಲ್ಕು ಬಿದ್ದಿದ್ದು ಅಷ್ಟೇ ತೆಗೆದ್ನಿ ಅದನ್ನ ಗ್ಲಾಸ್ ಒಳಗಿನಂತೂ ಇಟ್ಟೆ. ಸೊ ಬರ್ರಿ, ಇದು ಹೆಂಗಂದ್ರೆ ಲಸ್ಸಿ ಥರ ಮಾಡ್ಕೊಂಡು ಬಿಟ್ಟಿರ್ತೇವೆ ನಾವು. ಮೊಸರೊಳಗೆ ಸಕ್ಕರೆ ಹಾಕಿ ಕಲಿಸ್ಬಿಟ್ಟು ಸ್ವಲ್ಪ ಹೊತ್ತು ಇಟ್ಬಿಟ್ಟಿರ್ತೇವೆ. ಅದೆಲ್ಲ ಸಕ್ಕರೆ ಕರಗಿತಂದ್ರೆ ಸ್ವೀಟ್ ಸ್ವೀಟಾಗಿ ಮೊಸರು ಮಸ್ತ್ ಹತ್ತೈತಿ, ಗಟ್ಟಿ ಮೊಸರು. ಸೊ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೇನೆ. ಯಾರಿಗಾದರೂ ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ನೆಕ್ಸ್ಟ್ ವ್ಲಾಗ್ ಒಳಗೆ ಸಿಗ್ತೀನಿ. ಅಲ್ಲಿವರೆಗೂ take care, love you all, bye.